ರಾಜ್ಯಕಂಡ ದಕ್ಷ ಪೊಲೀಸ್ ಅಧಿಕಾರಿ ಎಸಿಪಿ ಎಲ್.ವೈ. ರಾಜೇಶ್ ಸಾರಥ್ಯದಲ್ಲಿ ರಾಜಲಾಂಛನ ಹಾಗೂ ದರ್ಪಣ ಟೀಮ್ ಸಂಸ್ಥೆಯು ಇಡೀ ಸರ್ಕಾರವೇ ಶ್ಲಾಘಿಸುವಂತ ಶೈಕ್ಷಣಿಕ ಸೇವೆ ಮಾಡಿದೆ. ಇವರು ಮಾಡಿದಂತಹ ಅನನ್ಯ ಹಾಗೂ ಅಮೋಘ ಸೇವಾಯೋಜನೆಯನ್ನು ರಾಜ್ಯ ಶೈಕ್ಷಣಿಕ ಇಲಾಖೆಯು ಅಳವಡಿಸಿಕೊಂಡು ಅನುಷ್ಠಾನಗೊಳಿಸಲು ಚಿಂತನೆ ನಡೆಸಿದೆ ಎಂಬುದಾಗಿ ರಾಜ್ಯ ಶೈಕ್ಷಣಿಕ ಸಚಿವರು ಭರವಸೆ ನೀಡಿ, ಸಾಧನೆಯ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಕಳೆದ ಮೂರು ವರ್ಷಗಳಿಂದ ಈ ಸಂಸ್ಥೆಯು ಹತ್ತನೇ ತರಗತಿಯಲ್ಲಿ ಪೇಲಾದ ವಿದ್ಯಾರ್ಥಿಗಳಿಗೆ ಮರು ಜೀವತುಂಬಿ ಅವರ ಭವಿಷ್ಯದ ಬದುಕಿಗೆ ಬೆಳಕಾಗಿ ನಿಂತು, ಉಚಿತ ಊಟ, ಪುಸ್ತಕ, ಪರಿಕರ ಹಾಗೂ ನುರಿತ ಶಿಕ್ಷಕರಿಂದ ಉಚಿತ ತರಬೇತಿ ವ್ಯವಸ್ಥೆಯನ್ನು ಮಾಡಿಕೊಂಡುಬರುತ್ತಿದೆ. ಇದರಿಂದ ಅತೀ ದಡ್ಡ ವಿದ್ಯಾರ್ಥಿಗಳು ಸಹ ಉತ್ತಮ ದರ್ಜೆಯಲ್ಲಿ ಪಾಸ್ ಆಗಿ ಸಾಧನೆ ಮೆರೆದಿದ್ದಾರೆ. ಇಂತಹ ಕಾರ್ಯದಲ್ಲಿ ತಮ್ಮನ್ನು ತೊಡಗಿಸಿಕೊಂಡು ಶ್ರಮಿಸುತ್ತಿರುವ ಶಿಕ್ಷಕರನ್ನು ಗುರುತಿಸಿ ಅವರನ್ನು ಗೌರವಿಸಿ ಸನ್ಮಾನವ ಕಾರ್ಯಕ್ರಮವನ್ನು ಶಾಸಕ ಎಂ. ಸತೀಶ್ ರೆಡ್ಡಿ ಮತ್ತು ಎಸಿಪಿ ಎಲ್.ವೈ. ರಾಜೇಶ್ ನಡೆಸಿದರು.
ಸಾಧನೆ ತೋರಿದ ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ. ನಾಡಿನ ಕೀರ್ತಿಯ ಬೆಳಗಿಸಿದ ನಿಮಗಿದು ಹೆಮ್ಮೆಯ ಚಪ್ಪಾಳೆ. ಚಪ್ಪಾಳೆ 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 ಚಪ್ಪಾಳೆ. ಕನ್ನಂಬಾಡಿಯ ಕಟ್ಟಿಸಿದ ಭಾರತ ರತ್ನಕ್ಕೆ ಚಪ್ಪಾಳೆ. ಕನ್ನಡ ಡಿಂಡಿಮ ಬಾರಿಸಿದ ಕವಿಗಳೇ ನಿಮಗಿದ ಚಪ್ಪಾಳೆ. ದೇಶವ ಕಾಯುವ ಯೋಧರಿಗೆ ನಮ್ಮೆದೆಯಾಳದ ಚಪ್ಪಾಳೆ. ಅನ್ನವ ನೀಡುತ್ತ ಸಲಹಿರುವ ನೇಗಿಲ ಯೋಗಿಗೆ ಚಪ್ಪಾಳೆ. ಚಪ್ಪಾಳೆ ಚಪ್ಪಾಳೆ.
ಸಾಧನೆ ಇಲ್ಲದೆ ಗೆಲುವೇ ಇಲ್ಲ, ಸಾಧಿಸಿದವನಿಗೆ ಸಾವೇ ಇಲ್ಲ, ಸಾಗರ ವಿದ್ಯೆಗೆ ಕೊನೆಯೇ ಇಲ್ಲ, ಸಾಧಕರನ್ನು ಮರೆಯೋದಿಲ್ಲ, ಕನಸ ಕಾಣೋ ಕಣ್ಣಿನಲ್ಲಿ.
ತದನಂತರ ಈ ಕಾರ್ಯಕ್ರಮಕ್ಕೆ ವಾಲಂಟಿಯರ್ಸ್ ಬಹಳ ಇಂಪಾರ್ಟೆಂಟ್. ಪ್ರತಿದಿನ ಇದ್ದು ತರಗತಿ ಕರೆಕ್ಟಾಗಿ ಆಗ್ತಾ ಇದೆಯಾ, ಟೈಮ್ ಸರಿಯಾಗಿ ಊಟ ಬರ್ತಾ ಇದೆಯಾ, ಅಟೆಂಡೆನ್ಸ್ ಇದೆಯಾ, ಯಾವ್ದಾದ್ರು ಮಗು ಆಬ್ಸೆಂಟ್ ಇದ್ದಾರಾ ಇಲ್ವಾ ಅನ್ನೋದನ್ನ ನೋಡ್ಕೊಳ್ಳೋದಕ್ಕೆ ಅಂತೇಳಿ ನಮ್ಮ ವಾಲಂಟಿಯರ್ಸ್ ಆಗಿ ಅತಿ ಮುಖ್ಯವಾಗಿ ಹರ್ಷ ಹೆಚ್ಚಿನ ಸಮಯವನ್ನು ಕಳೆದಿದ್ದಾರೆ, ವೇದ ಅವರಿದ್ದಾರೆ, ನಮ್ಮ ವಿದ್ಯಾರ್ಥಿಗಳಾದಂತಹ ಭವ್ಯ ಬಂದಿದ್ದಾರೆ, ರಾಹುಲ್ ಬಂದಿದ್ದಾರೆ, ಗೌತಮ್ ಬಂದಿದ್ದಾರೆ, ಸುಖೇಶ್ ಬಂದಿದ್ದಾರೆ. ಈ ಎಲ್ಲ ವಾಲಂಟಿಯರ್ಸ್ಗೆ ಒಂದ್ಸಲ ನಿಂತಿರೋ ಕಡೆ ಎದ್ದು ನಿಂತ್ಕೊಳ್ಳಿ, ಅವ್ರಿಗೆ ಒಂದು ಜೋರು ಚಪ್ಪಾಳೆಯನ್ನ. ಜಯಸೂರ್ಯ, ಹರ್ಷಿತಾ ಹಾಗೂ ವೇದಾ ಮೇಡಮ್ ರವರು ಕಾರ್ಯಕ್ರಮದ ವಾಲಂಟಿಯರ್ ಆಗಿ ಬಂದಿದ್ದಾರೆ. ಸೊ ಬಂಡೆಪಾಳ್ಯ ಸಿಬ್ಬಂದಿಯಾದಂತಹ ಶ್ರೀ ನಿಜಲಿಂಗಪ್ಪರವರು, ಬಸವರಾಜ್ರವರು, ಮುಸಾಮಿದ್ ಅವರು, ದುರ್ಗಾರವರು ನಮಗೆ ಸಂಪೂರ್ಣವಾದಂತಹ ಸಹಕಾರವನ್ನು ಕೊಟ್ಟಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಅತಿ ಮುಖ್ಯವಾಗಿ ನೀವು ವಿದ್ಯಾರ್ಥಿಗಳು ಪರೀಕ್ಷೆಗೆ ಹದಿನೈದು ದಿವಸದಿಂದ ಪ್ರಿಪೇರ್ ಆಗಿದ್ದೀರಲ್ಲ, ನಿಮ್ಗೆ ಸ್ವಲ್ಪ ಕಾನ್ಫಿಡೆನ್ಸ್ ಬಂದಿದೆ ಈಗ ನಾವು ಎಕ್ಸಾಮ್ ಬರೀಬೋದು ಅಂತ.
ಆಯ್ತು, ಈ ಸಲ ಬರೀತೀವಿ, ಪಾಸ್ ಆಗ್ತೀವಿ ಅಂತ ಕಾನ್ಫಿಡೆನ್ಸ್ ಬಂದಿದೆಯಾ ಇಲ್ವಾ? ಯಾಕೆಂದ್ರೆ ಟೀಚರ್ಸ್ ಎಲ್ಲರೂ ಅವ್ರ ಶಾಲೆಯಲ್ಲಿ ಕ್ಲಾಸಸ್ ಸ್ಟಾರ್ಟ್ ಆಗಿರೋದ್ರಿಂದ ಅನಿವಾರ್ಯ ಕಾರಣದಿಂದ ಅವ್ರು ಬರಕ್ ಆಗಲ್ಲ ಆ ಟೀಚರ್ಸ್. ಸೊ ಹಾಗಾಗಿ ಇಲ್ಲಿಂದ ಮುಂದಕ್ಕೆ ನಮ್ಗೆ ವಾಲಂಟಿಯರ್ಸ್ ಇರ್ತಾರೆ. ಆದ್ರೆ ಪ್ರತಿದಿನ ಟೈಮ್ ನೋಡ್ಕೊಂಡು ಯಾರಾದ್ರೂ ಒಬ್ರು ಟೀಚರ್ ಬಂದು ಒಂದು ಕ್ವಶನ್ ಪೇಪರ್ ಕೊಡುವಂಥದ್ದು, ಟೆಸ್ಟ್ ಕೊಡುವಂಥದ್ದು ಆಗುತ್ತೆ. ಇನ್ಮೇಲೆ ನಾವು ಅರ್ಧ ದಿವಸದ ಮಟ್ಟಿಗೆ ಮಾತ್ರ ನಡೆಸ್ತೀವಿ ಕ್ಲಾಸಸ್, ಹಾಫ್ ಡೇ. ಆ ಹಾಫ್ ಡೇ ನಂತರ ನಾವು ಇನ್ಮೇಲೆ ಊಟ ಕೊಡಲ್ಲ. ಸೋಮವಾರದಿಂದ ಮನೆಗೆ ಮಗು ಬರುತ್ತೆ, ಅಪ್ಪ ಅಮ್ಮ ಮನೆಯಲ್ಲೇ ಊಟ ಕೊಡಬೇಕು, ಮತ್ತೆ ಮನೇಲಿ ಅವ್ರು ಓದೋ ಹಾಗೆ ಕೊಟ್ಟಿರೋ ಹೋಮ್ ವರ್ಕ್ ನೋಡ್ಕೋಬೇಕು. ಇನ್ನು ಕೆಲವೇ ಕೆಲವು ದಿನಗಳಿದೆ ಪರೀಕ್ಷೆಗೆ. ಹಾಗಾಗಿ ಇವತ್ತು ಸರಸ್ವತಿ ಪೂಜೆಯನ್ನು ಮಾಡೋದ್ರ ಮುಖಾಂತರ ಒಂದು ಆ, ಎಲ್ಲರೂ ಒಂದು ಪಾಸಿಟಿವ್ ವೈಬ್ಸ್ ಬರಲಿ, ಪರೀಕ್ಷೆಗೆ ಒಂದು ಒಳ್ಳೆ ತಯಾರಿ ಆಗಲಿ, ನೀವೆಲ್ಲ ಚ- ಪರೀಕ್ಷೆಗೆ ಚೆನ್ನಾಗಿ ಸಿದ್ಧತೆಯನ್ನ ಮಾಡಿಕೊಂಡು ಎಕ್ಸಾಮ್ ಅಲ್ಲಿ ಪಾಸ್ ಆಗಬೇಕು ಅನ್ನೋದಕ್ಕೆ ಒಂದು ಈ ಪ್ರಯತ್ನ. ಇದನ್ನ ಕಳೆದ ಮೂರು ವರ್ಷದಿಂದ ನಾವು ಮಾಡ್ಕೊಂಡು ಬಂದಿದ್ದೀವಿ. ಈ ಮೂರನೇ ವರ್ಷ ನಾನು ಬಂಡೆಪಾಳ್ಯದಲ್ಲಿ ಇನ್ಸ್ಪೆಕ್ಟರ್ ಆಗಿಲ್ಲ, ಸಾಧ್ಯ ಇಲ್ಲ, ಆಗೋದಿಲ್ಲ ಅಂತ ನಾನು ಸುಮ್ಮನಾಗ್ಬಿಟ್ಟಿದ್ದೆ. ಅಷ್ಟೊತ್ತಿಗೆ ಮತ್ತೆ ಕೆಲವು ಮಕ್ಕಳು ಪೇರೆಂಟ್ಸ್ ಏನ್ ಸರ್ ಏನಾದ್ರು ಮಾಡ್ತೀರಾ ಈ ವರ್ಷ ಅಂತ, ಯಾಕಂದ್ರೆ ಅವ್ರು ಮೊದಲೇ ಡೌಟ್ ಬಂದ್ಬಿಟ್ಟಿತ್ತು, ಈ ಸಲ ಮಗು ಪಾಸ್ ಆಗುತ್ತಿಲ್ಲ ಅಂತ. ಅವ್ರು ಕೆಲವು ಫೋನ್ ಮಾಡಿದ್ರು, ಇಲ್ಲ ನಾನು ಈ ಬಾರಿ ಇಲ್ಲ, ಮೋಸ್ಟ್ಲಿ ಕಷ್ಟ, ಮತ್ತೆ ನಾನು ಎಲ್ಲಾದ್ರೂ ಹೋಗಿ ಕೋಆರ್ಡಿನೇಟ್ ಮಾಡೋದಂತ. ಆ ಸಂದರ್ಭದಲ್ಲಿ ಈ ತರ ಮಕ್ಕಳು ಹೇಳ್ತಾ ಇದಾರೆ ಅಂತ ಟೀಚರ್ಸ್ ಹತ್ರ ಹೇಳಿದ ತಕ್ಷಣ, ಯಾಕೆ ಸರ್ ಯೋಚನೆ ಮಾಡ್ತೀರಾ, ಈ ಸಲನು ಮಾಡ್ಬಿಡೋಣ ಅಂತ ಹೇಳಿ ಅವರ ರಜಾನಲ್ಲಿ ಫ್ಯಾಮಿಲಿ ಜೊತೆ ಟ್ರಿಪ್ ಹೋಗೋ ಬದಲು ರಜಾದಲ್ಲಿ ಹದಿನೈದು ದಿವಸಗಳ ಕಾಲ ನಿಮಗೆ ಪಾಠ ಮಾಡಬೇಕು ಅಂತ ಹೇಳಿ ಟೀಚರ್ಸು ಯಾವುದೇ ಅಪೇಕ್ಷೆ ಇಲ್ದಿರ ಜಸ್ಟ್ ಪಾಸ್ ಆಗಿ ಅನ್ನೋ ಒಂದೇ ಒಂದು ಉದ್ದೇಶಕ್ಕೆ ಆ ಟೀಚರ್ಸ್ ಎಲ್ಲರೂ ನಮಗೆ ಸಹಕಾರ ಕೊಟ್ಟಿದ್ದಾರೆ ಸರ್. ಸೊ ಎಲ್ಲ ಟೀಚರ್ಸ್ ಬೇರೆ ಬೇರೆ ಸ್ಕೂಲಿಂದ ಬಂದಿರತಕ್ಕಂಥವ್ರು. ಕಳೆದ ಎರಡು ವರ್ಷ ಇದೇ ಟೀಚರ್ಸ್ ಪ್ರಯತ್ನದಿಂದ ನಮ್ಗೆ ಒಳ್ಳೆ ರಿಸಲ್ಟ್ ಬಂದಿದೆ. ಇವತ್ತು ಸಲ್ಮಾ ಮೇಡಮ್ ಅವರಿಲ್ಲ, ಅವ್ರ ಕುಟುಂಬದಲ್ಲಿ ಯಾರೋ ಬಳಿ ಹೋಗಿರೋದ್ರಿಂದ ಅವರು ಹೊರಗಡೆ ಹೋಗಿದ್ದಾರೆ. ಅವರ ಹೊರತುಪಡಿಸಿ ಎಲ್ಲ ಟೀಚರ್ಸು ಇಲ್ಲಿದ್ದಾರೆ. ಸೊ ಈ ಟೀಚರ್ಸ್ಗೆ ಗೌರವವನ್ನು ಸಲ್ಲಿಸುವಂಥದ್ದು ನಮ್ಮ ಆದ್ಯ ಕರ್ತವ್ಯ ಆಗಿದೆ. ಹಾಗಾಗಿ ಇವತ್ತಿನ ದಿವಸ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿಕೊಂಡಿದ್ದು. ಮತ್ತೆ ಎರಡನೇದಾಗಿ ಏನೆಲ್ಲ ವಿದ್ಯಾರ್ಥಿಗಳು ಪ್ರಯತ್ನವನ್ನು ಮಾಡ್ತಾ ಇದ್ದೀರಾ, ನಿಮ್ಗೆಲ್ಲ ಒಳ್ಳೇದಾಗ್ಲಿ ಅಂತಾನೆ ಡೈಲಿ. ಮತ್ತೆ ತುಂಬಾ ಖುಷಿ ವಿಚಾರ ನೆನ್ನೆ ಸಾಹೇಬ್ರ ಹತ್ರ ನಾನು ಹಂಚ್ಕೊಂಡೆ. ಏನು ನಾವು ಈ ಪ್ರಯತ್ನವನ್ನ ಮಾಡ್ತಾ ಇದ್ವಿ, ಫೇಲ್ ಆದಂತ ಮಕ್ಕಳಿಗೆ ಕೈ ಹಿಡಿದು ಸಹಕಾರವನ್ನು ಕೊಟ್ಟು ಅವರ ಒಂದು ಕಾನ್ಫಿಡೆನ್ಸ್ ತುಂಬುವಂಥದ್ದು. ಇದನ್ನ ಸರ್ಕಾರದವರು ಈಗಾಗಲೇ ಈ ವರ್ಷದಿಂದ ಒಂದು ಸರ್ಕಾರಿ ಕಾರ್ಯಕ್ರಮವಾಗಿ ಮಾಡ್ಕೊಂಡಿದ್ದಾರೆ. ಸೊ ಪ್ರತಿ ಜಿಲ್ಲೆ, ಪ್ರತಿ ತಾಲೂಕು ಎಲ್ಲ ಕಡೆ ಫೇಲ್ ಆದಂತ ಮಕ್ಕಳಿಗೆ ಸರ್ಕಾರದ ವತಿಯಿಂದಾನೇ ಅವರು ಸಹ ಮಧ್ಯಾಹ್ನದ ಊಟವನ್ನು ಕೊಟ್ಟು ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಇದು ಮೊದಲ ಬಾರಿಗೆ ಶುರುವಾಗಿದೆ ಎಲ್ಲಿ ಅಂತಂದ್ರೆ ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ಮಾನ್ಯ ಶಾಸಕರ ನೇತೃತ್ವದಲ್ಲಿ. ಏನು ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಶುರುವಾಗಿದ್ದು ಈಗ ಇಪ್ಪತ್ತು ಇಪ್ಪತ್ನಾಲ್ಕಕ್ಕೆ ರಾಜ್ಯ ಸರ್ಕಾರದ ಕಾರ್ಯಕ್ರಮ ಅದಾಗಿದೆ. ಆ ಕ್ರೆಡಿಟ್ ಅಲ್ಲಿ ಮುಖ್ಯವಾದಂತದ್ದು ನಮ್ಮ ಎಂ ಎಲ್ ಎ ಸಾಹೇಬ್ಗೆ ಸಲ್ಲುತ್ತೆ.
ಮತ್ತೆ ಸಾಹೇಬ್ರ ಜೊತೆ ಡಿಸ್ಕಸ್ ಮಾಡಿನೇ ನಾವು ಒಂದು ದರ್ಪಣ ಅಂತ ಕಾರ್ಯಕ್ರಮ ನಾವು ರೂಪುರೇಷೆ ತಂದಿದ್ವಿ. ಆವಾಗಲೂ ಸಹ ನನಗೆ ದೀಪಕ್ಕು, ಹೇಮ ಅವರವರು, ಚೇತನ್ ಅವರು ತುಂಬಾ ಸಹಕಾರ ಕೊಟ್ಟು ಪೊಲೀಸ್ ಸ್ಟೇಷನ್ಗೆ ಯಾರೇ ಬಂದ್ರೆ ಅವ್ರನ್ನ ಯಾವ ರೀತಿ ನಡೆಸ್ಕೊಂಡಿದ್ರು ಅನ್ನೋದ್ರ ಬಗ್ಗೆ ಒಂದು ಫೀಡ್ಬ್ಯಾಕ್ ನ ತಗೊಳ್ಳೋಂಥದ್ದು. ಸಾರ್ವಜನಿಕರಿಗೋಸ್ಕರ ನಾವು ಸೇವೆ ಸಲ್ಲಿಸ್ತಾ ಇದೀವಿ, ಅವರ ಅಭಿಪ್ರಾಯದಲ್ಲಿ ನಾವೇನಿದೀವಿ, ನಾವು ಅವ್ರ ಮನಸ್ಸಿಗೆ ತೃಪ್ತಿ ಕೊಡುವಂಗೆ ಸೇವೆ ಸಲ್ಲಿಸ್ತಾ ಇದೀವಾ ಇಲ್ವಾ ಅನ್ನೋದ್ರ ಬಗ್ಗೆ ದರ್ಪಣ ಅಂತ ಶುರು ಮಾಡಿದ್ದು. ಅದು ಸಹ ರಾಜ್ಯ ಮಟ್ಟದಲ್ಲಿ ಪೊಲೀಸ್ ಇಲಾಖೆ ವತಿಯಿಂದ, ಗೃಹ ಇಲಾಖೆಯಿಂದ ಪ್ರತಿ ಪೊಲೀಸ್ ಸ್ಟೇಷನ್ ಅಲ್ಲೂ ಇವತ್ತು ಅದನ್ನ ಇನ್ಸ್ಟಾಲ್ ಮಾಡಿದ್ದಾರೆ ಕ್ಯೂ ಆರ್ ಕೋಡ್. ಅದು ಸಹ ಆ ಕ್ರೆಡಿಟ್ ನಮ್ಮ ಎಂ ಎಲ್ ಎ ಸಾಹೇಬ್ರಿಗೆ ತಲುಪಬೇಕು. ಯಾಕಂದ್ರೆ ಅದು ಮೊಟ್ಟೆ ಮೊದಲ ಬಾರಿಗೆ ಆಗಿದ್ದು ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ. ಸೊ ಇಲ್ಲಿ ಏನ್ ಶುರು ಆಗ್ತಾ ಇದೆ ಅದು ರಾಜ್ಯ ಮಟ್ಟಕ್ಕೆ ಹೋಗ್ತಾ ಇದೆ. ಅದಕ್ಕೆ ಕಾರಣ ಅಂತಂದ್ರೆ ಅಂತಹ ಒಂದು ಸಹಕಾರವನ್ನು ಕೊಟ್ಟು ಇವತ್ತಿನ ದಿನಗಳ ಪರಿಸ್ಥಿತಿನಲ್ಲಿ ಉತ್ತಮ ಅಧಿಕಾರಿಗಳಿಗೆ ಅವಕಾಶ ಮಾಡಿಕೊಟ್ಟು ಅವ್ರು ಮಾಡ್ತಕ್ಕಂಥ ಒಳ್ಳೆ ಕೆಲಸಕ್ಕೆ ಪ್ರೋತ್ಸಾಹ ಕೊಟ್ಟು ಬೆನ್ನೆಲುಬಾಗಿ ನಿಂತು ಮಾರ್ಗದರ್ಶನವನ್ನು ಕೊಡ್ತಾ ಇದ್ದಾರೆ. ಸೊ ಹಾಗಾಗಿ ಇದರಿಂದ ಎರಡೂ ಯೋಜನೆಗಳು ರಾಜ್ಯ ಮಟ್ಟದಾಗಿದೆ.
ತೋರಿದ ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ, ನಾಡಿನ ಕೀರ್ತಿಯ ಬೆಳಗಿಸಿದ ನಿಮಗಿದು ಹೆಮ್ಮೆಯ ಚಪ್ಪಾಳೆ, ಚಪ್ಪಾಳೆ.
ಮಕ್ಕಳಿಗೆ at least S L C ನಾವು ಪಾಸ್ ಮಾಡಿಸ್ಲಿಲ್ಲ ಅಂತ ಹೇಳಿದ್ರೆ ಅವ್ರ ಜೀವನದಲ್ಲಿ ಅವ್ರ ಕಾಲ ಮೇಲೆ ಅವ್ರು ನಿಂತ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ಆಮೇಲೆ ಯಾರ ಮಕ್ಕಳು ಫೇಲ್ ಆಗಿದ ತಕ್ಷಣ ಅದನ್ನೇನೋ ಒಂದು ದೊಡ್ಡ ವಿಷಯ ಅನ್ನೋ ಥರ ನಾವು ಪೇರೆಂಟ್ಸು ಅವನ್ನ ಹಿಂದೆ ಮುಂದೆ ನೋಡದೆ ಎಲ್ಲ ಜಾಡಿಸ್ಬಿಡ್ತೀವಿ. ಪಾಪ ಅವ್ನು ಮೆಂಟಲಿ ತುಂಬಾ ಮಕ್ಳು ಇರ್ತಾರೆ. ನಾವು ಬೇರೆ ಟೈಮಲ್ಲೆಲ್ಲ ಮಕ್ಕಳ ಥರನೇ ನೋಡಿರ್ತೀವಿ, ಆದ್ರೆ ರಿಸಲ್ಟ್ ಬಂದಾಗ ದೊಡ್ಡವ್ರ ರೀತಿಯಲ್ಲಿ ನೋಡ್ಬಿಡ್ತೀವಿ ಅವ್ರು. ಆದ್ರಿಂದ ಮಕ್ಕಳಿಗೆ ಅಂತ ಟೈಮಲ್ಲಿ ಸಪೋರ್ಟ್ ಮಾಡ್ಬೇಕು. ಆಯ್ತು, ಅಕಸ್ಮಾತ್ ಓದಿರೋದಿಲ್ಲ, ಅವ್ರಿಗೆ ತಿದ್ದಿ ಪಾಠ ಹೇಳಬೇಕು, ಮತ್ತೆ ಅವ್ರನ್ನ ಮತ್ತೆ ಕಂಟಿನ್ಯೂ ಮಾಡಿಸುವಂಥದ್ದು ಮಾಡ್ಬೇಕು.
ಓ ನೊಂದ ಜೀವವೇ, ನೀನೊಮ್ಮೆ ಯೋಚಿಸು, ಸೋಲಿನ ಮುಂದಿದೆ ಗೆಲುವಿನ ಹೆಜ್ಜೆ, ಗೆದ್ದು ತೋರಿಸು. ಜೀವನ ಎಂದಿಗೂ ನಿಲ್ಲದ ಓಟ, ಸೋಲಿಗೆ ಅಂಜಿ ಜರಿಯದಿರು. ನಿತ್ಯವೂ ಕಾಲ ಕಲಿಸುವ ಪಾಠ ಕಲಿಯುತ್ತ ಮುಂದೆ ಸಾಗುತ್ತಿರು. ದೇವರಾಣೆ ದಾರಿಯುಂಟು, ಮಾತು ನೆನಪಿರಲಿ, ನನ್ನ ಮಾತು ನೆನಪಿರಲಿ. ನೊಂದ ಜೀವವೇ, ನೀನೊಮ್ಮೆ ಯೋಚಿಸು, ಸೋಲಿನ ಮುಂದಿದೆ ಗೆಲುವಿನ ಹೆಜ್ಜೆ, ಗೆದ್ದು ತೋರಿಸು. ಸಾಧನೆ ಇಲ್ಲದೆ ಗೆಲುವೇ ಇಲ್ಲ, ಸಾಧಿಸಿದವನಿಗೆ ಸಾವೇ ಇಲ್ಲ, ಸಾಗರ ವಿದ್ಯೆಗೆ ಕೊನೆಯೇ ಇಲ್ಲ, ಸಾಧಕರನ್ನು ಮರೆಯೋದಿಲ್ಲ, ಕನಸ ಕಾಣೋ ಕಣ್ಣಿನಲ್ಲಿ ಶ್ರಮದ ನೆರಳು ಸುಳಿಯೋದಿಲ್ಲ. ತಿಳಿಯಬೇಕು ಗೆಲುವ ಗುಟ್ಟು, ಗೆದ್ದರೆ ಇಲ್ಲಿ ಜೀವನ ಉಂಟು. ಸೋಲು ಗೆಲುವು ನಲಿವು ಉಳಿವು, ಬಾಳು ನಿನ್ನ ದಾರಿಲಿ, ಲೋಕ ನಿನ್ನ.
ಕೈಯಲ್ಲಿ ಸತ್ಯ ನಿನ್ನ ಎದುರಲ್ಲುಂಟು, ಬಿಚ್ಚು ನಿನ್ನ ಬುದ್ಧಿ ಕಂಡು ನೋಡು ನೋಡು ನೋಡು.
ಎಸ್ ಎಲ್ ಸಿ ಓದಿರೋಂಥ ಮಕ್ಕಳು ಕೆಲವು ಕನ್ನಡ, ಇಂಗ್ಲೀಷ್ ಸಬ್ಜೆಕ್ಟ್ಗಳಲ್ಲಿ, ಸೈನ್ಸಲ್ಲಿ, ಮ್ಯಾಥ್ಸಲ್ಲಿ
ಸಾಧನೆ ತೋರಿದ ನಿಮಗೆಲ್ಲ.
ಬರ್ತಾರೆ ನೋಡಿ, ಅಷ್ಟೆಲ್ಲ
ಕೆಲವು ಮಕ್ಕಳು ಫೇಲ್ ಆಗಿರ್ತಾರೆ.
ಇವತ್ತು ಗೋವಿಂದರಾವ್ ಪೂಜಾರಿ ದೊಡ್ಡ ಮಗಳು ಇದ್ದೀರಾ ಅಂದರೆ ಎಲ್ಲಿಲ್ಲದ ಇಂಪ್ರೂವ್ಮೆಂಟ್.
ಅವರಿಗೆ ಒಂದು ಕೋಚಿಂಗ್ ಸೆಂಟ್ರನ್ನು ಮಾಡಿ ಪ್ರೈವೇಟ್ ಶಾಲೆಗಳಿಂದ ಟೀಚರ್ಸನ್ನು ಕರೆಸಿ ಕಳೆದ ಮೂರು ವರ್ಷದಿಂದ ಒಬ್ಬ ಗೌರ್ಮೆಂಟ್ ಅಫಿಷಿಯಲ್ ಆಗಿ ನಮ್ಮ ಎ ಸಿ ಪಿ ರಾಜೇಶ್ ಅವರು ಈ ಒಂದು ನಮ್ಮ ಮಂಗಂಪಾಳ್ಯ ಭಾಗದಲ್ಲಿ ಆ ಶುಭೋದಿನಿ ಶಾಲೆ ಅವರ ಒಂದು ಸಹಕಾರದಿಂದ ಇವತ್ತು ಆ ಮಕ್ಕಳಿಗೆ ಅನೇಕರಿಗೆ ಮರು ಜನ್ಮವನ್ನು ಕೊಡುವಂಥ ಎಜುಕೇಷನಲ್ಲಿ ಒಳ್ಳೆಯ ಕೆಲಸವನ್ನು ಮಾಡ್ತಾ ಇದ್ದಾರೆ.
ಡ್ರೈವಿಂಗ್ ಕ್ಲಾಸ್ ಕಲ್ತು ಬಾಂಬೆ ಹೋಗಿ ಎಷ್ಟೊಂದು ಇವತ್ತು ಲೆವೆಲ್ನಲ್ಲಿ ಖಾಲಿ ನಮ್ಮಲ್ಲಿ ಎಜುಕೇಷನ್ ಒಂದೇ ವಿಶೇಷವಾದ, ಅದರ ಜೊತೆ ಜೊತೆಲಿ ನಮ್ಮಲ್ಲಿ ಒಂದು ಗುರಿ ಇರಬೇಕು, ನಾನು ಇದು ಎಜುಕೇಷನ್ ಮಾಡೇ ಮಾಡ್ತೀನಿ ಅಂತ, ಆವಾಗ ಮಾತ್ರ ಸಾಧ್ಯ ಇದೆ. ಹಾಗೆ ನಾನು ಒಂದು ಕನಸು ಕಂಡು ಹೋಗ್ಬಿಟ್ಟಿದ್ದೆ, ಒಂದು ಮಿನಿಮಮ್ ಐದರಿಂದ ಹತ್ತು ಸಾವಿರ ಮಕ್ಕಳಿಗೆ ಕೆಲಸ ಕೊಡಬೇಕಂತ ಒಂದು ಕನಸು ಬಾಂಬೆಗೆ ಹೋಗಿ. ಆದರೆ ದೇವರ ಅನುಗ್ರಹದಿಂದ ಐದು ಸಾವಿರ ಜನ ಇದ್ದಾರೆ.
ಭಗವಂತ ಒಳ್ಳೆಯದನ್ನು ಮಾಡಲಿ.
ಆ ಎಕ್ವಿಪ್ಮೆಂಟ್ ಮೋಸ್ಟ್ ಇಂಪಾರ್ಟೆಂಟ್ ನಮ್ಮಲ್ಲಿ.
ನನ್ನ ಪೂರ್ತಿ ಸಹಕಾರ ಇದೆ. ನಾನು ಪ್ರತಿ ವರ್ಷವೂ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೇನೆ.
ಎಷ್ಟೋ ಮಕ್ಕಳು ನಾನು ಫೇಲ್ ಆದ ಅಂತ ಮನಸ್ಸಿನಲ್ಲೇ ಕೊರಿತಾ ಇದ್ರೆ ಸಾಧ್ಯ ಇಲ್ಲ.
ನನ್ನ ಸಂಪೂರ್ಣ ಸಹಕಾರವನ್ನು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಕೊಟ್ಟಿದ್ದೇನೆ.
ಅದನ್ನು ಎದುರಿಸ್ಕೊಂಡು ಪಾಸಾಗಿ ತೋರಿಸಿದ್ರೆ ಮತ್ತೆ ಆ ಥರ ಬರಲಿಕ್ಕೆ ಸಾಧ್ಯ ಇದೆ.
ಅದ್ರ ಜೊತೆ ಈ ಸಲ
ಇವತ್ತು ಗೌರ್ಮೆಂಟ್ ಶಾಲೆ ನೀವು ಕೊಡಲಿಕ್ಕೆ ಸಾಧ್ಯ ಇದೆ ಅಂದರೆ ಗೋವಿಂದರಾವ್ ಪೂಜಾರಿ ನಮ್ಮಲ್ಲಿ ಒಂದು ನಲವತ್ತೊಂಬತ್ತು ಗೌರ್ಮೆಂಟ್ ಶಾಲೆ ಇದೆ.
ಸರ್ಕಾರನೂ ಕೂಡ ಈ ರೀತಿ ಕೋಚಿಂಗ್ ಸೆಂಟರ್ಗಳನ್ನು ಪ್ರಾರಂಭ ಮಾಡಬೇಕು ಅಂತ ತೀರ್ಮಾನ ಮಾಡಿರೋದಕ್ಕೂ ನಾನು ಸ್ವಾಗತ ಬಯಸ್ತೇನೆ. ಯಾವುದೇ ಒಂದು ಒಳ್ಳೆಯ ಕೆಲಸ ಮಾಡಬೇಕು ಅಂತ ಹೊರಟಾಗ ಅಡೆತಡೆಗಳು ಇರಬಾರ್ದು.
ಈ ಮಕ್ಕಳಿಗೆ ಸಪೋರ್ಟ್ ಮಾಡ್ತಿರುವ ನಮ್ಮ ಎಂಟೈರ್ ಪರ್ಸನಾಲಿಟಿಗಳಿಗೆ ಮತ್ತು ಎಲ್ಲ ಟೀಚರ್ಸ್ಗಳಿಗೆ, ಯಾಕಂದರೆ ನಿಮ್ಮ ಶ್ರಮನೂ ಮುಖ್ಯ ಆಗಿರುತ್ತೆ.
ಈ ಕ್ಷೇತ್ರದಲ್ಲಿ ಈ ರೀತಿ ಒಳ್ಳೆಯ ಕೆಲಸ ಆಗ್ತಾಯಿದೆ ಅಂತ ಹೇಳಿದಾಗ ನನ್ನ ಸಹಕಾರ ಅವರಿಗೆ ಇತ್ತು.
ನಿಮ್ಮೆಲ್ಲರಿಗೂ ಧನ್ಯವಾದಗಳು ಹೇಳ್ತೀನಿ.
ಅವರು ಇದನ್ನು ಇನ್ನೂ ಹೆಚ್ಚಿನ ರೀತಿಯಲ್ಲಿ ತೆಗೆದುಕೊಂಡು ಹೋಗಬೇಕು ಅನ್ನೋ ಒಂದು ಮಾತುಗಳನ್ನು ನಾನು ಕೂಡ ಹೇಳ್ತಾ ಇದ್ದೆ.
ಮತ್ತು ಎಲ್ಲರೂ ಚಾಲೆಂಜಸ್ ಪಾಸ್ ಆಗಿ ತೋರಿಸಿದ್ರೆ ನಾವು ಪಡುವಂಥ ಶ್ರಮಕ್ಕೆ ಒಂದು ತಕ್ಕ ಪ್ರತಿಫಲ ಸಿಕ್ಕಂಗೆ ಆಗುತ್ತೆ.
ಅದಕ್ಕಿಂತ ಹೆಚ್ಚಾಗಿ ವಿದ್ಯೆ ಕೊಡಬೇಕು ಅನ್ನೋಂಥ ಒಂದು ಒಳ್ಳೆಯ ಮನಸ್ಸಿದೆ ಅಲ್ಲ, ಅದೇ ತುಂಬ ದೊಡ್ಡ ಮನಸ್ಸು.
ನಿಮ್ಮೆಲ್ಲರಿಗೂ ಒಳ್ಳೆಯ.
ಯಾಕಂದರೆ ಫೇಲ್ ಆಗಿರೋಂಥ ವಿದ್ಯಾರ್ಥಿಗಳಿಗೆ ಕೋಚಿಂಗ್ ಕ್ಲಾಸ್ ಮಾಡಿ ಬಡವರಿಗೆ ಸಹಾಯ ಮಾಡೋವಂಥದ್ದು ಫ್ರೀಯಾಗಿ ಅಂತ ಹೇಳಿದ್ರೆ ತುಂಬ ದೊಡ್ಡ ವಿಷಯ ಅಲ್ವಾ. ಊಟ ಕೊಟ್ಟು ಮಕ್ಕಳಿಗೆ ಬಟ್ಟೆ, ಬುಕ್ಸು ಪ್ರತಿಯೊಂದನ್ನು ಕೂಡ ಕೊಡುವಂಥದ್ದು ಮಾಡೋವಂಥದ್ದು ತುಂಬ ದೊಡ್ಡ ವಿಷಯ ಅಲ್ವಾ. ಆದ್ದರಿಂದ ಅದು ಒಳ್ಳೆತನ ಇದ್ದರೆ ಮಾತ್ರನೇ ಮಾಡಲಿಕ್ಕೆ ಸಾಧ್ಯ. ಅವರಿಗೆ ಶುಭವನ್ನು ಕೊಡ್ತೀನಿ.
ಹಾಗೆ ಪೊಲೀಸ್ ಇಲಾಖೆಯಲ್ಲಿ ಒಂದು ಹೊಸ ಬದಲಾವಣೆ, ಕ್ರಾಂತಿಕಾರಿಯಾದ ಬದಲಾವಣೆಯನ್ನು ಮಾಡಿದ್ರು. ದರ್ಪಣ ಅಂತಕ್ಕಂಥ ಸಂಸ್ಥೆಯ ಮೂಲಕವಾಗಿ ಒಂದು ಪೊಲೀಸರ ಅಹವಾಲುಗಳನ್ನ ಸ್ವೀಕಾರ ಮಾಡ್ತಾ ರೀತಿಯಲ್ಲಿ ಅಪ್ಡೇಟ್ ಮಾಡಿದ್ರಿ.
ನೋಡಿ, ಪೊಲೀಸ್ ಅಂತ ಹೇಳಿದ್ರೆ ಮೊದಲು ಸ್ವಲ್ಪ ಜನಕ್ಕೆ ಭಯ, ಏನಾದರೂ ಸ್ಟೇಷನ್ಗೆ ಹೋದರೆ ನಮ್ಮ ಮೇಲೇ ಕೇಸ್ ಹಾಕ್ಬಿಡ್ತಾರಾ ಏನೋ ಅಂತ. ಆದರೆ ಇವತ್ತಿನ ಒಂದು ಸೋಷಿಯಲ್ ಮೀಡಿಯಾ ಇರ್ಬೋದು, ಬೇರೆ ಬೇರೆ ಟ್ರೆಂಡಲ್ಲಿ ಜನ ಅನೇಕ ವಿಷಯಗಳನ್ನು ಹಂಚ್ಕೊಳ್ಳೋ ಅಂಥ ಕೆಲಸ ಮಾಡ್ತಾಯಿದ್ದಾರೆ. ಅದರಲ್ಲಿ ಒಂದು ಪೊಲೀಸ್ ಸ್ಟೇಷನಲ್ಲೇ ನಮ್ಮ ಬಗ್ಗೆ ಅಭಿಪ್ರಾಯ ಬರೆದು ಕೊಡಿ ಅಂತ ಹೇಳೋವಂಥದ್ದು ತುಂಬ ದೊಡ್ಡ ವಿಷಯ. ಅದು ನಮ್ಮ ಬಂಡೆಪಾಳ್ಯ ಸ್ಟೇಷನಿಂದ ಪ್ರಾರಂಭ ಆಯಿತು. ಅದೇ ನಮ್ಮ ರಾಜೇಶ್ ಅವರು ಇಲ್ಲಿ ಸರ್ಕಲ್ ಇನ್ಸ್ಪೆಕ್ಟರ್ ಇದ್ದಾಗ ಅದು ಈಗ ಇಡೀ ಪೊಲೀಸ್ ಇಲಾಖೆಯ ಒಂದು ಲೋಕಸ್ಪಂದನ ಅನ್ನೋ ಒಂದು ಕಾರ್ಯಕ್ರಮ ಮೂಲಕ ಅದನ್ನು ಮಾಡ್ತಾ ಇರೋವಂಥದ್ದು ತುಂಬ ಸಂತೋಷ ತರೋವಂಥದ್ದು. ಈ ರೀತಿ ಕ್ರಾಂತಿಕಾರಿ ವಿಷಯಗಳು ಜನಗಳಿಗೆ ಮುಟ್ಟಿದಾಗ ಅನೇಕ ಸಮಸ್ಯೆಗಳು ಬಗೆಹರಿತವೆ.
ಇವತ್ತಿನ ದಿವಸ ನಾವು ಮೂರನೇ ವರ್ಷ ಈ ಕಾರ್ಯಕ್ರಮನ ಸತತವಾಗಿ ಹಮ್ಮಿಕೊಂಡು ಬಂದಿದ್ದೀವಿ. ಇಪ್ಪತ್ತು ಇಪ್ಪತ್ತೊಂದನೇ ಸಾಲಲ್ಲಿ ಪೊಲೀಸ್ ಸ್ಟೇಷನ್ ಕೆಲಸ ಮಾಡುವಾಗ ಯಾವುದೋ ಕೆಲವು ಹುಡುಗರು ಒಂದು ಅಪರಾಧ ಚಟುವಟಿಕೆಗಳಲ್ಲಿ ಸಿಕ್ಕಾಕೊಂಡಾಗ ಅವರ ಹಿನ್ನೆಲೆ ನಾವು ಪ್ರಶ್ನೆ ಮಾಡೋಕೆ ಹೋದಾಗ ಆಗ ಗೊತ್ತಾಯ್ತು. ಆ ಮಕ್ಕಳು ಎಸ್ ಎಸ್ ಎಲ್ ಸಿ fail ಆದಂಥ ಸಂದರ್ಭದಲ್ಲಿ ಬರೀ ಮನೇಲಿ ಕೂತ್ಕೊಂಡಿರ್ತಾರೆ, ಮಾಡೋಕ್ಕೇನು ಕೆಲಸ ಇರಲಿಲ್ಲ. ಅವಾಗ ಯಾರೋ ಬೇರೆ ಹುಡುಗರ ಜೊತೆ, ಬೇಡದೆ ಹುಡುಗರ ಜೊತೆ ಸೇರಿದೆ. ಅದಾದ ನಂತರ ಸಣ್ಣ ಪುಟ್ಟ ಕಳ್ತನ ಕೇಳಿದ್ವಿ, ಗಾಂಜಾ ಅಭ್ಯಾಸ ಆಯಿತು, ದುಡ್ಡು ಬೇಕಾಯಿತು, ಮನೇಲಿ ಕಳ್ತನ ಮಾಡಿದ್ವಿ, ಆಮೇಲೆ ಹೊರಗಡೆ ಕಳ್ತನಕ್ಕೆ ನಾವು ಶುರು ಮಾಡಿದ್ವಿ ಅಂತ. ಸೊ ಅದು ಕೇಳಿದಾಗ ಮನಸ್ಸಿಗೆ ತೀರಾ ನೋವಾಯಿತು. ಸೊ ಎರಡೇ ಎರಡು ಸಬ್ಜೆಕ್ಟಲ್ಲಿ ಆ ಮಗು ಫೇಲ್ ಆಗಿದ್ದ, ಆದರೆ ಅವನು ಇವತ್ತಿನ ದಿವಸ ಕಳ್ಳನಾಗಿ ಸಮಾಜದ ಮುಂದೆ ನಿಂತಿದ್ದ. ಆಗ ಅನಿಸ್ತು, ಬಹುಶಃ ಫೇಲ್ ಆದಂಥ ಮಕ್ಕಳಿಗೆ ಯಾರಾದರೂ ಕೋಚಿಂಗ್ ಕ್ಲಾಸ್ ಕೊಡ್ತಾರಾ, ಅವ್ರಿಗೆ ಎಕ್ಸಾಮ್ ಬರೆಯೋದಕ್ಕೆ ಅವಕಾಶ ಸಿಗುತ್ತಾ ಅಂತ. ಆ ರೀತಿ ವಿಚಾರಿಸಿದಾಗ ಎಲ್ಲೂ ಆ ಥರ ಅವಕಾಶ ಸೌಲಭ್ಯ ಇಲ್ಲ ಅಂತ ಗೊತ್ತಾಯಿತು. ಅದೇ ಸಂದರ್ಭದಲ್ಲಿ ಸರ್ಕಾರ ಸಹ ಎಸ್ ಎಸ್ ಎಲ್ ಸಿ fail ಆದ ಮಕ್ಕಳಿಗೆ ರಿಸಲ್ಟ್ ಬಂದು ಒಂದು ಇಪ್ಪತ್ತು ದಿವಸದಲ್ಲಿ ಮತ್ತೆ ಪರೀಕ್ಷೆ ಮಾಡ್ತಾಯಿದ್ರು. ಆ ಪರೀಕ್ಷೆನಲ್ಲಿ ಪಾಸ್ ಆದರೆ ಮತ್ತೆ ಅವ್ರು ಕಾಲೇಜ್ಗೆ ಹೋಗ್ತಾಯಿದ್ರು, ಒಂದು ವರ್ಷ ಉಳಿತಾ ಇತ್ತು. ಆವಾಗ ತಲೆಗೆ ಬಂದಿದ್ದ ಐಡಿಯಾ, ಈ ಥರ ಫೇಲ್ ಆದಂಥ ಮಕ್ಕಳಿಗೆ ನಾವು ಯಾಕೆ ಒಂದು ಸಹಾಯ ಹಸ್ತವನ್ನು ನೀಡಬಾರ್ದು ಅಂತ. ಎಲ್ಲರೂ ರ್ಯಾಂಕ್ ಬಂದವರು, ಫಸ್ಟ್ ಕ್ಲಾಸ್ ಬಂದವರು, ನೈಂಟಿ ಪರ್ಸೆಂಟ್ ಬಂದವ್ರಿಗೆ ಹೋಗಿ ವಿಶೇಷವಾಗಿ ಮಾಡ್ತಾರೆ. ಆ ಮಕ್ಕಳು ಅರ್ಹರಿರ್ತಾರೆ, ಸರಿ, ಸಂತೋಷ. ಆದರೆ ಈ ಮಕ್ಕಳ ಪರಿಸ್ಥಿತಿ ಏನು, ಈ ಮಕ್ಕಳ ಕೈ ಹಿಡಿಯೋದು ಯಾರು ಅನ್ನುವಂಥ ಪ್ರಶ್ನೆ ಬಂದಾಗ ಇದಕ್ಕೆ ನಾವ್ಯಾಕೆ ಸಹಾಯ ಹಸ್ತ ಕೊಡಬಾರ್ದು ಅಂತ ಯೋಚನೆ ಮಾಡಿ ಆವಾಗ ಬಂಡೆಪಾಳ್ಯ ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿದ್ದಂಥ ಎಲ್ಲ ಶಾಲಾ ಮಕ್ಕಳು ಎಷ್ಟು ಜನ ಫೇಲ್ ಆಗಿದ್ರು ಅವ್ರನ್ನ ಈ ಶಾಲೆಯ ಆವರಣಕ್ಕೆ ತಂದು ಬೇರೆ ಬೇರೆ ಸ್ಕೂಲಲ್ಲಿ ಇರುವಂಥ ಬೆಸ್ಟ್ ಟೀಚರ್ಸ್ ಯಾರಿದ್ದಾರೆ, ಒಳ್ಳೆ ಒಳ್ಳೆ ಟೀಚರ್ಸ್ ಅವ್ರನ್ನ ಕರ್ಕೊಂಡ್ಬಂದು ಪಾಠ ಮಾಡಿಸಿದಾಗ ನಮ್ಗೆ ಒಳ್ಳೆ ರಿಸಲ್ಟ್ ಬಂತು. ಸೊ ಆವಾಗ ಯೋಚನೆ ಬಂತು, ಅರೆ ಹದಿನೈದು ಇಪ್ಪತ್ತು ದಿವಸಕ್ಕೆ ಈ ಮಕ್ಕಳು ನಲವತ್ತು ಐವತ್ತು ಜನ ಪಾಸ್ ಆಗ್ತಾರೆ ಅಂತಂದ್ರೆ ಯಾಕೆ ಮಾಡಬಾರ್ದು ಅಂತ ಎರಡನೇ ಬಾರಿನೂ ಮಾಡಿದ್ವಿ. ಆ ಸಂದರ್ಭದಲ್ಲಿ ಇನ್ನೂ ವಿಶೇಷವಾಗಿ ಆರು ಸಬ್ಜೆಕ್ಟ್ ಫೇಲ್ ಆಗಿ ಬಂದಿದ್ದ ಒಬ್ಬ ಹುಡುಗ ಸಿದ್ದಿಕ್ಕಿ ಅಂತ, ಅವನು ಇಪ್ಪತ್ತೊಂದು ದಿವಸ ಕ್ಲಾಸ್ ಅಟೆಂಡ್ ಮಾಡಿ ಆರಕ್ಕೆ ಆರು ಸಬ್ಜೆಕ್ಟ್ ಪಾಸ್ ಮಾಡ್ಬಿಟ್ಟ. ಸೊ ಮಕ್ಕಳಲ್ಲಿ ಪ್ರತಿಭೆ ಇರುತ್ತೆ. So there are no bad students, there might be bad teachers ಅನ್ನೋದು ನಿಜಾನೇನೋ ಅಂತ ಅನ್ನಿಸ್ತು. ಸೊ ಒಳ್ಳೆ ಟೀಚರ್ ಸಹಕಾರ ಕೊಟ್ಟರೆ ಅಟ್ಲೀಸ್ಟ್ ಒಂದು ಶೇಕಡ ಐವತ್ತು ಪರ್ಸೆಂಟ್ ಮಕ್ಕಳು ಪಾಸ್ ಆಗ್ಬೋದು ಅನ್ನೋ ನಿಟ್ಟಿನಲ್ಲಿ ಈ ಪ್ರಯತ್ನವನ್ನು ಶುರು ಮಾಡಿದ್ದು ಸತತವಾಗಿ ಮೂರನೇ ವರ್ಷ ಆಗಿದೆ. ಸ್ಥಳೀಯ ಶಾಸಕರಾದಂಥ ಸನ್ಮಾನ್ಯ ಶ್ರೀ ಸತೀಶ್ ರೆಡ್ಡಿ ಸರ್ ಅವರು ಸಂಪೂರ್ಣ ಸಹಕಾರವನ್ನು ನಮಗೆ ಕೊಟ್ಟಿದ್ದಾರೆ. ಸೊ ಹಾಗೆ ನನ್ನ ಜೊತೆಯಲ್ಲಿ ಟೀಮ್ ದರ್ಪಣ ಮತ್ತು ಟೀಮ್ ರಾಜಲಾಂಛನ ಸಂಪೂರ್ಣ ಸಹಕಾರ ಕೊಟ್ಟಿರೋದ್ರಿಂದ ಮುಖ್ಯವಾಗಿ ಶಾಲಾ ಸಂಸ್ಥೆಯವರು, ಅತಿ ವಿಶೇಷವಾಗಿ ಟೀಚರ್ಸ್. ಸೊ ಆದ್ದರಿಂದ ಈ ಕಾರ್ಯಕ್ರಮ ನಡ್ಕೊಂಡು ಬಂದಿದೆ. ಈ ವರ್ಷನೂ ಮಾಡಿದ್ದೀವಿ. ಮತ್ತು ಈಗ ಇದನ್ನು ಸರ್ಕಾರವೇ ಸರ್ಕಾರಿ ಯೋಜನೆಯಾಗಿ ಕೈಗೆತ್ತಿಕೊಂಡಿರೋದ್ರಿಂದ ಮಾನ್ಯ ವಿದ್ಯಾ ಶಿಕ್ಷಣ ಇಲಾಖೆಯ ಮಂತ್ರಿಗಳಿಗೆ ನಾವು ಆಭಾರಿಯಾಗಿದ್ದೇವೆ. ಮತ್ತು ಅವರ ಈ ಹೆಜ್ಜೆನ ನಾವು ಮುಕ್ತ ಕಂಠದಿಂದ ಹೊಗಳ್ತಾ ಮತ್ತು ಅದನ್ನು ಸ್ವಾಗತಿಸ್ತಾ ಮತ್ತು ಅಭಿನಂದಿಸ್ತಾ, ಇನ್ನು ಮುಂದೆ ಸರ್ಕಾರವೇ ಈ ಪ್ರಯತ್ನ ಮಾಡಿರೋದ್ರಿಂದ ನಾವು ಈ ವರ್ಷಕ್ಕೆ ಈ ಕಾರ್ಯಕ್ರಮನ ಸದ್ಯಕ್ಕೆ ಸ್ಥಗಿತಗೊಳಿಸ್ಕೋಬೇಕು ಅಂತ ಅಂದ್ಕೊಂಡಿದ್ದೀವಿ. ನಿಮ್ಮೆಲ್ಲರ ಸಹಕಾರ ಹೀಗೆ ಇರಲಿ. ನಮಸ್ಕಾರ.
ಒಟ್ಟಾರೆ ದಾರಿ ತಪ್ಪಿದ ಮಕ್ಕಳಿಗೆ ದಾರಿದೀಪವಾಗಿ ಇರ್ತಕ್ಕಂಥ ನೀವು ಸಂಸ್ಥೆ ಮುಂದಿನ ಈ ಯೋಜನೆಗಳು ಏನೇನು?
ಮುಂದಿನ ಯೋಜನೆಗಳು ಈಗ ಸರ್ಕಾರದ ವತಿಯಿಂದ ಈ ಶಿಕ್ಷಣ ಮಟ್ಟದಲ್ಲಿ ಉತ್ತಮವಾಗಿ ತಗೊಂಡು ಹೋಗ್ತಾ ಇದೆ ಅಂತಂದ್ರೆ ಈ ಪ್ರಯತ್ನ ಬಹುಶಃ ಬೇಕಾಗಲ್ಲ ಅಂತಂದ್ರೆ ನಾವು ಮಾಡಲ್ಲ, ಅಥವಾ ಅಲ್ಲೂ ಸಹ ಮತ್ತೆ ಮಕ್ಕಳಿಗೆ ಶಿಕ್ಷಣದ ಅವಶ್ಯಕತೆ ಇದೆ ಅಂದ್ರೆ ಮಾಡ್ತೀವಿ. ಅತಿ ಮುಖ್ಯವಾಗಿ ಜೂನ್ ಐದನೇ ತಾರೀಕು ಪರಿಸರ ದಿನಾಚರಣೆ ಬರ್ತಾ ಇರೋದ್ರಿಂದ ಸುಮಾರು ಐನೂರು ಗಿಡಗಳನ್ನ ನೆಟ್ಟು ಅದರ ಪೋಷಣೆ, ಬರೀ ನೆಡೋದಲ್ಲ, ನೆಟ್ಟು ಅದ್ರ ಜೊತೆಗೆ ಪೋಷಣೆಯ ಬಗ್ಗೆ ಗಮನ ಕೊಡೋ ಹಾಗೆ ಟೀಮ್ ರಾಜಲಾಂಛನ ತಂಡದಿಂದ ಆಯೋಜನೆ ಮಾಡ್ಕೊಂಡಿದ್ದಾರೆ. ಸೊ ಹಾಗಾಗಿ ಇನ್ನು ಮುಂದಿನ ದಿನಗಳಲ್ಲಿ ಅನೇಕ ಕಾರ್ಯಕ್ರಮಗಳು ಬರ್ತಾ ಇದೆ. ಅತಿ ಮುಖ್ಯವಾಗಿ ಸೈಬರ್ ಅಪರಾಧಗಳ ಬಗ್ಗೆ ಅರಿವು ಮೂಡಿಸುವಂಥದ್ದು. ಪ್ರತಿದಿನ ಸೈಬರ್ ಕ್ರೈಮ್ ಆಗ್ತಾನೆ ಇದೆ ಬೇರೆ ಬೇರೆ ತರ. ಅದ್ರ ಬಗ್ಗೆ ಸಾರ್ವಜನಿಕರಲ್ಲಿ ಅರಿವು ಮೂಡಿಸೋದ್ರ ಮುಖಾಂತರ ವಿಕ್ಟಿಮ್ಸ್ನ ಕಡಿಮೆ ಮಾಡಬೇಕು ಅನ್ನೋದು ಉದ್ದೇಶ ನಮ್ಮದಾಗಿದೆ. ಈ ಯೋಜನೆಗಳು ಹಾಕೊಂಡಿದ್ದೀವಿ.
ನಮ್ಮ ಶುಭೋದಿನಿ ಶಾಲೆಯಲ್ಲಿ ಶ್ರೀಯುತ ಡಿ ಎಸ್ ಪಿ ರಾಜೇಶ್ ಅವರು ಹಾಗೂ ಅವರ ತಂಡ ಸತತ ಮೂರು ವರ್ಷಗಳ ಕಾಲ ಎಸ್ ಎಲ್ ಸಿಯಲ್ಲಿ ಉತ್ತೀರ್ಣ ಅನುತ್ತೀರ್ಣರಾದಂತಹ ವಿದ್ಯಾರ್ಥಿಗಳಿಗೆ, ಆ ವಿದ್ಯಾರ್ಥಿಗಳು ಮತ್ತೆ ಸಮಾಜದಲ್ಲಿ ಅವ್ರಿಗೆ ತೊಂದರೆ ಆಗಬಾರ್ದು, ಅವರು ನಾಳೆ ಒಳ್ಳೆ ವಿದ್ಯಾರ್ಥಿಗಳು ಆಗಬೇಕು ಅಂತೇಳಿ, ಪಾಸ್ ಆಗಬೇಕಂತೇಳಿ ಅವರಿಗೆ ವಿಶೇಷ ತರಗತಿಗಳನ್ನು ಪ್ರಾರಂಭಿಸಿ ಆ ವಿದ್ಯಾರ್ಥಿಗಳು ಅನುತ್ತೀರ್ಣರಾಗಿ ಮುಂದೆ ಕಾಲೇಜಿಗೆ ಹೋಗಬೇಕು, ಅವರು ಸಮಾಜದಲ್ಲಿ ಯಾವುದೇ ರೀತಿಯ ದುಶ್ಚಟಗಳಿಗೆ ಬಲಿಯಾಗಬಾರ್ದು ಅಂತ ಉದ್ದೇಶದಿಂದ ಸತತ ಮೂರು ವರ್ಷಗಳ ಕಾಲ ನಮ್ಮ ಶಾಲೆಯಲ್ಲಿ ಅವರು ವಿಶೇಷ ಪೂರಕ ಪರೀಕ್ಷೆ ತರಗತಿಗಳನ್ನು ನಡೆಸಿದರೆ ಅದಕ್ಕೆ ಸಂಪೂರ್ಣ ಸಹಕಾರವನ್ನು ನಾನು ಈ ಸಂದರ್ಭದಲ್ಲಿ ಕೊಡ್ತಾ ಇದ್ದೀನಿ. ಮುಂದೆನೂ ಸಹ ಇದೇ ರೀತಿಯಾಗಿ ಅವರು ತರಗತಿಗಳನ್ನು ಪ್ರಾರಂಭ ಮಾಡಿದರೆ ನಿಜವಾಗ್ಲೂ ಅದೇನೇ ತೊಂದರೆ ಆಗಲಿ, ಎಷ್ಟೇ ಸಹಾಯ ಆಗಲಿ ನಾನು ಮಾಡಲಿಕ್ಕೆ ನಾನು ತಯಾರಿದ್ದೀನಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಆ ವಿದ್ಯಾರ್ಥಿಗಳ ಭವಿಷ್ಯ ಬಹಳ ಮುಖ್ಯ. ಆ ವಿದ್ಯಾರ್ಥಿಗಳು ಮುಂದೆ ಎಲ್ಲ ವಿದ್ಯಾರ್ಥಿಗಳ ಥರ ಪಾಸಾಗಬೇಕು, ಪಾಸಾಗಿ ಅವರು ಸಹ ಕಾಲೇಜಿಗೆ ಹೋಗಬೇಕು ಅಂತೇಳಿ ಉದ್ದೇಶದಿಂದ ಕೆಲವು ಅನಿವಾರ್ಯ ಕಾರಣದಿಂದ ಸಣ್ಣ ತಪ್ಪು ಪುಟ್ಟ ತಪ್ಪುಗಳಿಂದ ಅವರು ಫೇಲ್ ಆಗಿರ್ತಾರೆ. ಅವರು ಮತ್ತೆ ಅವರು ಪಾಸಾಗಬೇಕು ಅನ್ನೋ ಉದ್ದೇಶಕ್ಕಿಂತ ಶ್ರೀಯುತ ರಾಜೇಶ್ ಅವರು ಮತ್ತು ಅವರ ತಂಡ ನಿಜವಾಗ್ಲೂ ಭಾಳ ಶ್ಲಾಘನೀಯವಾದಂಥ ವಿಷಯ ಇದು. ಈ ಶಿಕ್ಷಣಕ್ಕೆ ಮತ್ತು ಅವರಿಗೆ ಸಂಬಂಧನೇ ಇಲ್ಲ ನಿಜವಾಗ್ಲೂ. ನಮ್ಮ ವಿದ್ಯಾಸಂಸ್ಥೆಗಳಿಗೂ ಮತ್ತು ಎಜುಕೇಷನ್ಗೂ ಮತ್ತು ಅವ್ರಿಗೆ ಸಂಬಂಧ ಇಲ್ಲ. ಆದರೂ ಸಹ ಅವರು ಎಲ್ಲ ವಿದ್ಯಾರ್ಥಿಗಳು ಈ ರೀತಿ ಆಗಬಾರ್ದು ಅನ್ನೋ ಉದ್ದೇಶಕ್ಕೋಸ್ಕರ ಸತತ ಮೂರು ವರ್ಷಗಳ ಕಾಲ ಕನಿಷ್ಠ ಅರವತ್ತರಿಂದ ಎಪ್ಪತ್ತು ಪರ್ಸೆಂಟ್ವರೆಗೂ ಅವರು ರಿಸಲ್ಟನ್ನು ನಮ್ಮ ಶಾಲೆ ಕೊಡ್ತಾ ವಿದ್ಯಾರ್ಥಿಗಳಿಗೆ ಕೊಡ್ತಾ ಇದ್ದಾರೆ. ನಿಜವಾಗ್ಲೂ ಇದು ಭಾಳ ಸಂತೋಷ. ಅವರಿಗೆ ದೇವರು ಆಯುರ್ ಆರೋಗ್ಯವನ್ನು ಕೊಟ್ಟು ಅವರು ಮುಂದೆ ಇದೇ ರೀತಿ ಹೆಚ್ಚಿನ ಸಹಕಾರವನ್ನು ಸಹಾಯವನ್ನು ಸಮಾಜಕ್ಕೆ ಮಾಡಲಿ ಅಂತೇಳಿ ಈ ಸಂದರ್ಭದಲ್ಲಿ ಆ ಭಗವಂತ ಅಂತ ನಾನು ಕೇಳ್ಕೊತೇನೆ. Thank you.
ನನ್ನ ಹೆಸರು ಸುಮತಿ ಅಂತ. ನಾನು ಎಸ್ we are ಚಿನ್ಮಯ ಸ್ಕೂಲಿಂದ ಬಂದಿದ್ದೀನಿ. ಟೂ ತೌಸಂಡ್ ಟ್ವೆಂಟಿ ಟೂನಲ್ಲಿ ಫಸ್ಟ್ ಟೈಮ್ ರಾಜೇಶ್ ಸರ್ ನಮಗೆ ಅವ್ರ ಆಫೀಸಿಗೆ ಕರೆದ್ಬಿಟ್ಟು ಈ ಥರ S S L C fail ಆಗಿರೋ ಮಕ್ಕಳಿಗೆ ರೆಮಿಡಿಯಲ್ ಕ್ಲಾಸಸ್ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಳ್ತಾ ಇದ್ದೀವಿ, ನಿಮ್ಮ ಸಹಕಾರ ಬೇಕು ಅಂತ ಕೇಳಿದಾಗ ನಾವೆಲ್ಲನೂ ಒಂದು ಸಿಕ್ಸ್ ಟೀಚರ್ಸ್ ಡಿಫ್ರೆಂಟ್ ಸ್ಕೂಲಿಂದ ಬಂದುಬಿಟ್ಟು ಇಲ್ಲಿ ಶುಭೋದಿನಿ ಸ್ಕೂಲಲ್ಲಿ ಕ್ಲಾಸಸ್ ಮಾಡ್ತಾ ಇದ್ವಿ. ಇಲ್ಲಿ ಬರೀ ಟೆಂತ್ ಸ್ಟ್ಯಾಂಡರ್ಡ್ ಫೇಲ್ ಆಗಿರುವಂತಹ ಮಕ್ಕಳು ಬರ್ತಾ ಇದ್ರು. ಅವ್ರಿಗೆ ಮಾರ್ನಿಂಗ್ ನೈನ್ ಓ ಕ್ಲಾಕಿಂದ ಈವ್ನಿಂಗ್ ಫೋರ್ ಓ ಕ್ಲಾಕ್ವರೆಗೂ ಎಲ್ಲ ಸಿಕ್ಸ್ ಸಬ್ಜೆಕ್ಟ್ಸ್ ಕ್ಲಾಸಸ್ ಮಾಡ್ತಾ ಇದ್ವಿ. ಸೊ ಸರ್ ಇಲ್ಲಿ ಅವ್ರಿಗೆ ಎಲ್ಲ ಏನೇನು ಬೇಸಿಕ್ ನೆಸೆಸಿಟೀಸ್ ಬೇಕಾಗುತ್ತೋ ಅದನ್ನೆಲ್ಲ ಪ್ರೊವೈಡ್ ಮಾಡ್ತಾಯಿದ್ರು. ಲೈಕ್ ಬುಕ್ಸ್, ಸ್ಟೇಷ್ನರಿ, ಫುಡ್ ಎಲ್ಲನೂ ಪ್ರೊವೈಡ್ ಮಾಡಿ ಅವ್ರಿಗೆ ಸಿಕ್ಸ್ ಸಬ್ಜೆಕ್ಟ್ಸ್ ಟೀಚರ್ಸ್ನು ಅರೇಂಜ್ ಮಾಡಿ ನಾವೆಲ್ಲ ಅವ್ರಿಗೆ ಕ್ಲಾಸಸ್ ಮಾಡಿದ್ದೀವಿ. ಇದು ಥರ್ಡ್ ಇಯರ್ ನಾವು ಮಾಡ್ತಾ ಇರೋದು. ಸೊ ತುಂಬ ಖುಷಿ ಆಗ್ತಾ ಇದೆ. ಈ ಸಲನೂ ಎಲ್ಲ ಮಕ್ಕಳು ಪಾಸ್ ಆಗಬೇಕಂತ ನಾನು ಅವ್ರಿಗೆ ಆಲ್ the best wish ಮಾಡ್ತಾ ಇದ್ದೀನಿ. ಇದು ನಮಗೆ ಆಪರ್ಚುನಿಟಿ ಕೊಟ್ಟಂತಹ ರಾಜೇಶ್ ಸರ್ಗೆ ಮತ್ತು ನಮ್ಮ ಸ್ಕೂಲ್ಗೆ thanks.
ಇರುವಂಥ ಇದು ಈ ಕಾರ್ಯಕ್ರಮ ಆ, ಯಾರು ಎಸ್ ಎಲ್ ಸಿಯಲ್ಲಿ ಫೇಲ್ ಆದರೋ ಅಂಥ ಮಕ್ಕಳಿಗೋಸ್ಕರ ಇದನ್ನು ನಡೆಸಿದ್ದೀವಿ. ಇದರಿಂದ ಇದು ಸತತವಾಗಿ ಮೂರನೇ ವರ್ಷ ಮಾಡ್ತಾ ಇದ್ದೀವಿ. ಹೋದ ಎರಡು ಸ ಎರಡು ವರ್ಷವೂ ತುಂಬ ಮಕ್ಕಳು ಇದನ್ನು ಅನು ಉಪಯೋಗಿಸ್ಕೊಂಡು ಫೇಲ್ ಆಗಿರೋ ಮಕ್ಕಳು ಮತ್ತೆ ಪಾಸಾಗಿ ಮತ್ತೆ ಮುಂದೆ ಒಂದೊಂದು ವರ್ಷ ವೇಸ್ಟ್ ಆಗದೆ ಮುಂದಕ್ಕೆ ಹೋಗೋ ಥರ ಹೆಲ್ಪ್ ಆಯಿತು. ಈ ವರ್ಷ ಎಲ್ಲ ಮಕ್ಕಳು ಪಾಸ್ ಆಗಲಿ ಅಂತ ಇದನ್ನು ತುಂಬ ಕಷ್ಟಪಟ್ಟು ಮಕ್ಕಳು ಎಲ್ಲ ಓದ್ತಾ ಇದ್ದಾರೆ. ಸ ಟೀಚರ್ಸಿಂದ ಸಹಾಯದಿಂದ ಇದೆಲ್ಲ ಮಾಡಿದೆ ಮಾಡಿದ್ದೀವಿ. ಸೊ ಇದು ಇದರೊಂದು ಭಾಗ ಆಗಿ ನನಗೆ ತುಂಬ ಖುಷಿ ಆಗ್ತಾ ಇದೆ.
ನೀವೊಂದು ಸ್ಪೆಷಲಿಸ್ಟ್ ಆಗಿದ್ದೀರ, ಯಾವ ರೀತಿಯಾದಂಥ ಇದು ನಿಮಗೆ ಮಕ್ಕಳಿಗೆ ಸ್ಪೋರ್ಟಿವ್ ಆದಂಥ ಮಾತುಗಳನ್ನ ಹೇಳ್ತೀರಾ?
ಯಾ, ನಾನು ಒಂದು ಬೇಸಿಕ್ ಬ್ಯಾಕ್ಗ್ರೌಂಡಿಂದ ಬಂದಿದ್ದು. ನಾನು ಇದು ಒಂದು ಚಿಕ್ಕ ಚಿಕ್ಕ ಸ್ಕೂಲಲ್ಲಿ ಓದ್ಕೊಂಡು ಬಂದಿದ್ದು. ಇವಾಗ ಮೀನ್ ನಾನು ಇವತ್ತು ಯಾಕೆ ಇಲ್ಲಿ ಇದ್ದೀನಿ ಅಂದರೆ ನನಗೆ ಮೇಯ್ನ್ ಕಾರಣ ವಿದ್ಯೆ. ವಿದ್ಯೆ ಇಲ್ಲ ಅಂದರೆ ನಾನು ಇಲ್ಲಿ ಇರ್ತಿರ್ಲಿಲ್ಲ. ನಾನು ಏನೋ ಒಂದು ಸಣ್ಣ ಪುಟ್ಟ ಕೆಲಸ ಮಾಡ್ಕೊಂಡೆಲ್ಲೋ ಇರ್ತಾ ಇದ್ದೆ. ಸೊ ಇವಾಗ ಒಂದಿನ ಇಲ್ಲಿರ್ತೀನಿ, ಒಂದು ವಾರ ಸಿಂಗಾಪುರಲ್ಲಿ ಇರ್ತೀನಿ, ಇನ್ನೊಂದು ವಾರ ಅಮೇರಿಕಾದಲ್ಲಿ ಇರ್ತೀನಿ. ಅಲ್ಲೋಗಿ ಯಾಕೆ ಈ ಥರ ಇದೆ ಅಂದರೆ ನನಗೆ ಆ ವಯಸ್ಸಿನಲ್ಲಿ ಏನು ಓದಿ ಪರಿಶ್ರಮ ಪಟ್ಟನೋ ಅದರ ಪ್ರತಿಫಲನ ಈಗ ನಾನು ಅನುಭವಿಸ್ತಾ ಇದ್ದೀನಿ. ನಮ್ಮ ದೇಶದಲ್ಲಿ ನಾನೇ ಮೊದಲನೇ ಬಾರಿಗೆ ಕಂಪ್ಯೂಟರ್ ಅಳವಡಿಸಿ ಭುಜದ ಶೋಲ್ಡರ್ ಮಾಡಿದ್ದು, ನಮ್ಮ ರಾಜ್ಯದಲ್ಲಿ ಪ್ರಥಮ ಬಾರಿಗೆ ಕಂಪ್ಯೂಟರ್ ಅಸಿಸ್ಟೆಡ್ ಸರ್ಜರೀಸ್ ಮಾಡಿದ್ದು. ಇದೆಲ್ಲ ಮಾಡಲಿಕ್ಕೆ ಆ ಪರಿಶ್ರಮ, ಗುರಿ ಮತ್ತು ಆ ಆ ವಯಸ್ಸಿನಲ್ಲಿ ಓದಿದ್ದು ಅದೆಲ್ಲ ನನಗೆ ಸಹಾಯ ಆಗ್ತಾ ಇದೆ. ಸೊ ಅಟ್ಲೀಸ್ಟ್ ನನ್ನ ಕತೆ ಕೇಳಿ ಮಕ್ಕಳೆಲ್ಲ ಇನ್ಸ್ಪೈರ್ ಆಗಿ ಚೆನ್ನಾಗಿ ಓದಿ ಮುಂದೆ ಬರಲಿ ಅನ್ನೋದು ನನ್ನ ಆಸೆ.
ತಮ್ಮ ಹೆಸರು?
ಡಾಕ್ಟರ್ ನಟರಾಜ್ ಅಂತ, ನಾನು ಆರ್ಥೋಪೆಡಿಕ್ ಸರ್ಜನ್.
ನಮಸ್ಕಾರ, ನನ್ನ ಹೆಸರು ಗೀತಾ ಅಂತ. ಇಲ್ಮಾ ಇಂಟರ್ನ್ಯಾಷನಲ್ ಶಾಲೆಯಿಂದ ಇಲ್ಲಿ ಟೀಚ್ ಮಾಡಕ್ ಬಂದಿದ್ದೀನಿ. ಸತತವಾಗಿ ಇದು ಮೂರನೇ ವರ್ಷದ್ದು ನಂದು ಇಲ್ಲಿ ಎಕ್ಸ್ಪೀರಿಯನ್ಸು. ರಾಜೇಶ್ ಸರ್ ಅವರ ಒಂದು ಗೈಡೆನ್ಸಲ್ಲಿ ನಮಗೆ ಫಸ್ಟ್ ಟೈಮ್ ಬಂದು ಇಲ್ಲಿ ಫೇಲ್ ಆಗಿರೋಂಥ ಮಕ್ಕಳಿಗೆ ಸ್ವಲ್ಪ ಕೋಚಿಂಗು ಪಾಠ ಹೇಳ್ಕೊಡಿ ಅಂತ ಕರೆದಾಗ ಫಸ್ಟ್ ಟೈಮ್ ನಮಗೂ ಸ್ವಲ್ಪ ಭಯ ಆಯಿತು. ಆದರೆ ಬ ಮೂರು ವರ್ಷ ಕಂಪ್ಲೀಟ್ ಆಗಿದೆ, ಎಲ್ಲ ಅದರಲ್ಲಿ ಒಳ್ಳೆ ರಿಸಲ್ಟ್ ಸಿಕ್ಕಿದೆ. ತುಂಬ ಮಕ್ಕಳು ಪಾಸಾಗಿ ಅವ್ರ ಫ್ಯೂಚರಲ್ಲಿ ಒಳ್ಳೆ ಭವಿಷ್ಯ ಅವ್ರನ್ನ ಇದನ್ನ ರೂಪಿಸ್ಕೊಂಡವ್ರೆ. ಅದು ತುಂಬ ಖುಷಿ ಇದೆ. ಕಡಿಮೆ ಸಮಯ ಆದ್ರೂ ಕೂಡ ನಮ್ಮಿಂದ ಮನ್ನ ಮಕ್ಕಳಿಗೆ ಒಳ್ಳೇದಾಯ್ತಲ್ಲ ಅನ್ನೋದೊಂದು ತುಂಬ ಸಂತೋಷವಾದಂಥ ವಿಷಯ. ಈ ಒಂದು ಆಪರ್ಚುನಿಟಿ ಕೊಟ್ಟಂಥ ರಾಜೇಶ್ ಸರ್ ಅವ್ರಿಗೂ ಮತ್ತು ಈ ಹೇಮಾ ಮೇಡಮ್ ಅವ್ರಿಗೂ ತುಂಬ ಹೃದಯದ ಧನ್ಯವಾದಗಳು.
ಭಾಗ ಆಗಿದ್ದೇನೆ. ಮೇಜಾಗಿ ಇದಕ್ಕೆ ಕಮಾಂಡರ್ ಆಗಿ ನಮ್ಮ ರಾಜೇಶ್ ಸರು ಒಳ್ಳೆ ಒಂದು ಟೀಮ್ ಕಟ್ಕೊಂಡು ಇದನ್ನು ಮಾಡ್ತಾ ಇದ್ದಾರೆ. ಲಾಸ್ಟ್ ಇಯರ್ ಎಂಬತ್ತು ಮಕ್ಕಳಲ್ಲಿ ಅರವತ್ತ ಐದು ಅರವತ್ತು ಮಕ್ಕಳನ್ನು ಪಾಸ್ ಆಗಿದ್ದಾರೆ. ಈ ಸಲ ಅರವತ್ತು ಮಕ್ಕಳು ಎಕ್ಸಾಮಿಗೆ ರೆಡಿ ಆಗಿದ್ದಾರೆ. ಇವತ್ತು ನಾಳೆ ಏಳನೇ ತಾರೀಕಿಂದ ಅವರು ಎಕ್ಸಾಮ್ ಶುರುವಾಗಲಿಕ್ಕಿದೆ. ಯಾಕಂದರೆ ಈ ನಮ್ಮ ದರ್ಪಣ ಟೀಮ್ ಒಂದು ಒಂದು ಕಾನ್ಸೆಪ್ಟನ್ನು ಏನು ಮಾಡಿದ್ದಾರೆ, ಈ ಎಸ್ ಎಲ್ ಸಿ ಮಕ್ಕಳು ಫೇಲ್ ಆದವ್ರನ್ನ ರೀ ಎಕ್ಸಾಮ್ ಮಾಡಿ ಪಾಸ್ ಮಾಡಬೇಕಂತ. ಅದನ್ನು ನೋಡಿ ಈಗ ಗೌರ್ಮೆಂಟ್ ಲೆವೆಲಲ್ಲೂ ಈಗ ಶುರುವಾಗಿರೋ ದೊಡ್ಡ ಖುಷಿ. ಯಾಕಂದರೆ ಮಕ್ಕಳು ಸೋತಾಗ ಅವರ ಕೈ ಬಿಡಬಾರ್ದು, ಅವರಿಗೆ ಮತ್ತು ಹುಮ್ಮಸ್ಸು ಕೊಟ್ಟು ಆ ಮಕ್ಕಳನ್ನು ಪಾಸ್ ಮಾಡುವಂಥ ಒಂದು ಕಾನ್ಸೆಪ್ಟ್ ನಮ್ಮ ದರ್ಪಣ ಟೀಮ್ನಿಂದ ಆಗ್ತಾ ಇದೆ. ದೊಡ್ಡ ಖುಷಿ ಆಗ್ತಾ ಇದೆ ಇವತ್ತು. ಮುಂದೆ ಇವತ್ತು ಅರವತ್ತು ಮಕ್ಕಳು ಏಳನೇ ತಾರೀಕಿಂದ ಎಕ್ಸಾಮ್ ಸೋಮವಾರದಿಂದ ಆಗ್ತಾ ಇದೆ. ಅವರೆಲ್ಲರೂ ಪಾಸ್ ಆಗಲಿ ಅಂತ ದೇವರಲ್ಲಿ ಬೇಡ್ಕೊಳ್ತಾ ಇದ್ದೇನೆ. Thank you.
ನೀವು ಉದ್ಯಮಶೀಲ ಆಗಿದ್ದೀರಾ, ಉದ್ಯಮಿಗಳಾಗಿದ್ರ, ನಿಮ್ಮ ಒಂದು ಶ್ರಮದಿಂದ ಈ ರೀತಿಯಾಗಿ ಮುಂದೆ ಬಂದಿದ್ರ, ಇದನ್ನ ನೀವು ಮಕ್ಕಳಿಗೆ ಯಾವ ರೀತಿ ಕೊಟ್ಟು?
ಆ್ಯಕ್ಚುಲಿ ಖಾಲಿ ಎಜುಕೇಷನ್ ಒಂದೇ ಅಂತಲ್ಲ, ಅವರಲ್ಲಿ ಒಂದು ಗುರಿ ಮತ್ತು ಶ್ರಮ, ಶ್ರದ್ಧೆ ಎಲ್ಲ ಇರಬೇಕು. ಯಾಕಂದರೆ ಇವತ್ತು ಏನೂ ಇಲ್ಲದಂತೆ ನಾನು ಇಷ್ಟೆಲ್ಲ ಶ್ರಮಪಟ್ಟು ಇಷ್ಟು ಜನರಿಗೆ, ಐದು ಸಾವಿರ ಜನರಿಗೆ ಕೆಲಸ ಕೊಡ್ಬೋದಂದ್ರೆ ಅದೊಂದು ಚಾಲೆಂಜಸ್ಸು. ಅದು ನಾವು ಕಲಿತು ನಾವು ದುಡ್ದಿದ್ರಲ್ಲಿ ಇಷ್ಟು ಗೌರ್ಮೆಂಟ್ ಶಾಲೆಯನ್ನು ದತ್ತು ತಗೊಂಡು ನಡೆಸ್ತಾನಿದ್ದೆ ಅಂದರೆ ಅದು ಒಂದು ಚಾಲೆಂಜಸ್. ಆದ್ದರಿಂದ ಎಲ್ಲರಲ್ಲಿ ಒಂದು ಚಾಲೆಂಜಸ್ ಇದ್ದರೆ ಮಾತ್ರ ಆ ಗುರಿ ಮುಟ್ಟಲಿಕ್ಕೆ ಸಾಧ್ಯ ಇದೆ. ಮನಸ್ಪೂರ್ವಕವಾಗಿ ನಾವು ಆ ಚಾಲೆಂಜಸನ್ನು ಎದುರಿಸಿದರೆ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್.
ಇದೆ, ಆಗ್ತೀವಿ ಅಂತ ಇದೆ ಸರ್, ಆಗ್ತೀವಿ ಹಂಡ್ರೆಡ್ ಪರ್ಸೆಂಟ್.
ಯಾವ ತರ ಟೀಚ್ ಕೊಟ್ರು?
ಟೀಚ್ ಒಳ್ಳೆ ಥರ ಕೊಟ್ಟರು. ಸ್ಕೂಲಲ್ಲಿ ಕೊಡೋಂಗ್ ಥರ ಇಲ್ಲಿ ಸ್ವಲ್ಪ ಬೇರೆ ಥರ ಕೊಟ್ಟರು, ಬಟ್ ಪಾಸ್ ಆಗ್ತೀವಿ ಅಂತ ಕಾನ್ಫಿಡೆಂಟ್ ಇದೆ ಸರ್.
ಏನೇ ನಿಮ್ಗೆ ಸವಲತ್ತು ಕೊಡ್ತಾ ಇದ್ರಿ ಇಲ್ಲಿ?
ಹಾಂ, ಎಸ್ ಸರ್, ಸ್ನ್ಯಾಕ್ಸ್ ಕೊಟ್ಟರು ಟೈಮಿಗೆ, ಫುಡ್ ಕೊಟ್ಟರು ಟೈಮಿಗೆ, ಎಲ್ಲ ಒಳ್ಳೇದು ಮಾಡಿದ್ರು ಸರ್. ಏನೂ ಕಡಿಮೆ ಮಾಡಿಲ್ಲ, ಬಟ್ ತುಂಬ ಪ್ರೌಡ್ ಫೀಲ್ ಆಯಿತು sir. Thank you.
Uh, she gave food. Uh, she uh, explained already. Uh, will pass. Uh, she teach uh, nice. Will pass. Uh, she for she gave snacks. Uh, she she gave. Uh, I'll pass.
To pass, but I will pass. Um, I will never pass, but um, but ma'am but ma'am will have um, a great snacks, uh, gift, stationery. Thank you.
ನಾನು ಇಲ್ಲಿ ಬಂದು ತುಂಬ ಚೆನ್ನಾಗಿ ಪಾಠ ಕಲ್ತಿದ್ದೀನಿ. ಹದಿನೈದು ದಿವಸದಿಂದ ಎಲ್ಲ ಮೇಡಮ್ ಕೂಡ ಚೆನ್ನಾಗಿ ಪಾಠ ಮಾಡಿದ್ದಾರೆ. ಕನ್ನಡ, ಹಿಂದಿ, ಇಂಗ್ಲೀಷು, ಆಮೇಲೆ ಸೋಷಲು. ನಾನು ಸ್ಕೂಲ್ಗೆ ಹೋಗಿಲ್ಲ ಮೊದಲು ವರ್ಷ. ಆಮೇಲೆ ಇಲ್ಲಿ ಹದಿನೈದು ದಿವಸದಿಂದ ಏನು ಕಲ್ತಿದ್ದಾರೆ ಅದು ತುಂಬ ಜ್ಞಾಪಕ ಇಟ್ಕೊಂಡು ನಾನು ಬರಿತೀನಿ. ನನಗೆ ಕಾನ್ಫಿಡೆನ್ಸ್ ಇದೆ, ನಾನು ಈ ಸಲ ಪಾಸ್ ಆಗೇ ಆಗ್ತೀನಿ ಅಂತ.